ರೂಪಾ, ಈ ದರಿದ್ರ ಮನೆಯಲ್ಲಿ ಮೂರ್ ಹೊತ್ತು ನಿನಗೇನೆ ಕೆಲಸ?
ಡ್ಯಾಡಿ,
ನಡಿ ಮನೆಗೆ.
ಡ್ಯಾಡಿ, ನಾಲ್ಗೆಗೆ ಮೂಳೆ ಇಲ್ಲ ಅಂತ ಸಲೀಸಾಗಿ ಮಾತಾಡ್ಬೇಡಿ.
Shut up. ಶ್ರೀಧರ್ನ ನೀನು ಸಭ್ಯಸ್ಥ ದೊಡ್ಡ ಮನುಷ್ಯ ಅಂತ ತಿಳ್ಕೊಂಡಿದ್ಯಾ? ಆದ್ರೆ ಊರ್ ಜನಗಳನ್ನೆಲ್ಲ ಏಮಾರ್ಸಿ ಬೀದಿ ಬೀದಿ ಅಲಿತಾ 420 ಆಗ್ತಿದ್ದಾನವನು.
ರೀ, ನಿಮ್ ವಯಸ್ಸಿಗೆ ಮರ್ಯಾದೆ ಕೊಟ್ಟು ಸುಮ್ಮನೆ ಇದೀನಿ. ಇನ್ನೊಂದ್ಸಲ ನಮ್ಮ ಅಣ್ಣನ ಬಗ್ಗೆ ಏನಾದ್ರು ಮಾತಾಡಿದ್ರೆ ಮರ್ಯಾದೆ ಕಳ್ಕೊಂತೀರಾ.
ಅಂತೀನ? ಬರೀ 420 ಅಲ್ಲ, 840. ನಿಮಿಷ ನಿಮಿಷಕ್ಕೂ ಬಣ್ಣ ಬದಲಾಯಿಸೋ ಊಸರವಳ್ಳಿ.
ನೀವ್ ಸುಳ್ಳು ಹೇಳ್ತಾ ಇದ್ದೀರಾ
ಅಂತ ಕರ್ಮ ನನ್ಗೆ ಯಾಕೆ ಬೇಕು? ಈ ನೋಟಿನ ಕಂತೆಗಳು, ಆಡಂಬರ, ಈ ವೈಭವ, ಇವೆಲ್ಲ ಯಾರ್ಯಾರನ್ನ ಯಾವ್ಯಾವಾಗ ಮೋಸ ಮಾಡಿ ಸಂಪಾದನೆ ಮಾಡಿದ್ದು ಅಂತ ನನಗೆ ಗೊತ್ತು. Is a number 1 rogue.
Daddy? Sridhar ವಿಚಾರದಲ್ಲಿ ಹೀಗೆಲ್ಲ ಹಗುರವಾಗಿ ಮಾತಾಡ್ಬೇಡಿ.
ಶ್ರೀಧರ ಯಾರಿಗ್ ಬೇಕಾದ್ರೂ ಮೋಸ ಮಾಡ್ಬೋದು, ಆದ್ರೆ ಹೆತ್ತ ಕರುಳು ಮಾತ್ರ ಮೋಸ ಮಾಡಕ್ಕಾಗೋಲ್ಲ.
ಅಮ್ಮ, ಅವ್ರ ಮಾತನ್ನ ನಂಬೇಡಿ. ನೀವು ಚೆನ್ನಾಗಿರೋದನ್ನ ನೋಡಿ ಸಹಿಸ್ಲಾರ್ದೆ ಹೀಗೆಲ್ಲ ಮಾತಾಡ್ತಿದ್ದಾರೆ.
ಮುಚ್ಚೆ ಬಾಯಿ. ನೀನ್ ಹೊಗಳ್ತಾ ಇರೋ ಆ ಶ್ರೀಧರ ನರಸಿಂಹಾವತಾರ ಎತ್ತಿ ಏನೇನ್ ಕೆಲಸ ಮಾಡ್ತೀಯಾನೆ ಅಂತ ನಾನ್ ತೋರಿಸ್ತೀನಿ ಬಾ.
ಅದಕ್ಕಿಂತ ಮುಂಚೆ ಶ್ರೀಧರ್ ಎಂತ ನಿಯತ್ತಿನ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾನ್ ತೋರಿಸ್ತೇನೆ, ನಡೀರಿ.
Sir coffee.
Good.
Mister Sridhar, ಆ ಎಕ್ಸ್ಪೋರ್ಟ್ ಆರ್ಡರ್ ಬಗ್ಗೆ ಏನಾಯ್ತು ಸ್ವಲ್ಪ ಹೇಳ್ತೀರಾ?
ರೈಟ್, ಒಟ್ಟಿಗೆ ನಾನು ಎರಡು ಕೆಲಸ ಮಾಡೋನಲ್ಲ, ಮೊದ್ಲು ಕಾಫಿ ಆಮೇಲೆ ನಿನ್ ಕೆಲಸ.
Sure sure. ಚೆನ್ನಾಗಿದೆಯಾ ಕಾಫಿ? ಆ ಎಕ್ಸ್ಪೋರ್ಟ್ ಆರ್ಡರ್ದು ಈಗಲಾದ್ರೂ
ಒಟ್ಟಿಗೆ ನಾನು ಎರಡು ಕೆಲಸ ಮಾಡಲ್ಲ ಅನ್ನಲ್ಲ, ತುಂಬಾ ಅರ್ಜೆಂಟ್, ಬರ್ತೀನಿ.
ಬನ್ನಿ ಬನ್ನಿ.
ಎಕ್ಸ್ಕ್ಯೂಸ್ ಮೀ, ಶ್ರೀಧರ್ ಇದ್ದಾರಾ? ಚೇಂಬರ್ ಅಲ್ಲಿ ಇದ್ದಾರೆ.
Hello mister Martin Ardbo, Pitco and Svenska can go to hell. Thank you. ಹಾ, ಈಗ ನಿಮ್ಮ ಎಕ್ಸ್ಪೋರ್ಟ್ ಆರ್ಡರ್ಗೆ ಬರ್ತೀನಿ. ನೋಡಿ, ನಾವು ಚೀಟಿಂಗ್ ಏನೋ ಮಾಡಬಾರ್ದು. ನಾವು ನೆಟ್ಟಿಗೆ ವ್ಯವಹಾರ ಮಾಡಿದ್ರೆ ನಿಮಗೂ ಒಳ್ಳೇದು, ನಮ್ಮ ದೇಶಕ್ಕೂ ಒಳ್ಳೇದು.
ನೋಡಿದ್ಯಾ ಡ್ಯಾಡಿ, MD ಅಂದ್ರೆ ಮೋಸಗಾರ, ದಗಲಬಾಜಿ ಅಲ್ಲ, ಮ್ಯಾನೇಜಿಂಗ್ ಡೈರೆಕ್ಟರ್.
ಅಂದ್ರೆ ಕಳ್ಳ ಹಣ
ನನ್ನ ಶ್ರೀಧರ್ ಬಗ್ಗೆ ಇನ್ನೊಂದ್ಸತಿ ಏನಾದ್ರೂ ಮಾತಾಡಿದ್ರೆ ತಂದೆ ಅನ್ನೋ ಗೌರವ ಕಳ್ಕೊತೀರಾ.
ನಾವು ನೀವು ಬದುಕೋದು, ನಮ್ಮ ದೇಶದ್ದು ಉದ್ಧಾರ ಆಗುತ್ತೆ. ದೇಶದ ಉದ್ಧಾರ ಆದ್ರೆ ಪ್ರತಿಯೊಂದು ಮನೆಯಲ್ಲಿ
ಯೋ, ಯಾರಯ್ಯ ನೀನು? ನನ್ ಸೀಟ್ನಲ್ಲಿ ಕೂತಿದೀಯಾ?
ನಾವು ಸೀಟ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಸರ್. ಎಂಥ ಆಂಗಲ್ ಇಂದ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಅಂದ್ರೆ ಹೆಂಗ್ ಕೂತ್ಕೊಂಡ್ರು ಪೈಲ್ಸೇ ಬರೋದಿಲ್ಲ ಸರ್.
ಯೋ, ನನ್ ಸೀಟ ಯಾವುದು?
ಅಲ್ಲ ಗೊತ್ತು, ನಿಮ್ಮ ಆಂಗಲ್ ಇಂದ ಡಿಪ್ಟೇರಿಯಾ ಆಗೋದಿಲ್ಲ, ಡಯೋರಿಯಾ ಆಗೋದಿಲ್ಲ, ಡಿಸೆಂಟ್ರಿ ಆಗೋದಿಲ್ಲ, ಬೇದಿನೂ ಆಗೋದಿಲ್ಲ ಸರ್.
ತಲೆ ತಿನ್ಬರಯ್ಯ. ಪ್ಯೂನ್ ಬೇದಿ ಅದೇನಯ್ಯ ಆಗ್ತಾ ಇರೋದು?
ಶಾಂತಮ್ಮ, ಒಂದ್ ಲೋಟ ನೀರ್ ಕೊಡು.
ಕುಡೀರಿ ಮಾವ, ತಣ್ಣಗಿರುತ್ತೆ.
ನೀನಾ?
ಹೌದು, ನಿಮ್ಮ ಮಗಳ ಪಾಲಿಗೆ ಶ್ರೀಧರ, ನಿಮ್ಮ ಪಾಲಿಗೆ ಸಿಂಹ ಸ್ವಪ್ನವಾಗಿರೋ ನರಸಿಂಹ. <laughs> ನಿಮ್ ಮಗಳನ್ನ ನಂಬ್ಸಕ್ಕಾಗ್ಲಿಲ್ಲ, ಹೋಗಿ ನನ್ನ ನರಸಿಂಹ ಅವತಾರನ ಬಯಲು ಮಾಡಕ್ ಪ್ರಯತ್ನ ಪಡ್ತಾ ಇದ್ದೀರಲ್ಲ, ಕನ್ಸಲ್ಲೂ ಸಾಧ್ಯವಿಲ್ಲ ಮಾವ.
ನರಸಿಂಹ, ಟೈಮ್ ಯಾವಾಗ್ಲೂ ನೀನ್ ಅನ್ಕೊಂಡ ಹಾಗೆ ಇರುತ್ತೆ ಅಂತ ತಿಳ್ಕೊಬೇಡ.
ನಿನ್ನ ಬಣ್ಣ ಬಯಲು ಮಾಡೋವರೆಗೂ ನಾನು ನಿದ್ದೆ ಮಾಡಲ್ಲ.
ಮಾಡಬೇಡಿ, ಆರೋಗ್ಯಕ್ಕೆ ಒಳ್ಳೇದು. <laughs> ಮಿಸ್ಟರ್ ಜನಾರ್ದನ್ ರಾವ್, ನಾನು ಅನ್ಕೊಂಡಿರೋ ಕೆಲಸ ಮುಗಿಯೋವರೆಗೂ ಇದೇ ತರ ವೇಷ ಬದಲಾಯಿಸ್ಕೊಂಡು ನಿಮ್ಮಂತವ್ರಿಗೆ ಮೋಸ ಮಾಡ್ತಾನೆ ಇರ್ತೀನಿ. ನಿಮ್ಮ ಮುಕ್ತಾಯದ ಗಂಟೆ ಬಾರಿಸಿದ ಮೇಲೆ ಈ ನನ್ನ ನರಸಿಂಹ ಅವತಾರದ ಪರ್ದೆ ಎಳೆಯೋದು.
Very good.
ರೂಪಾ,
ಆವತ್ತು ನಮ್ ತಂದೆ ಹೇಳಿದ ಮಾತನ್ನ ಧಿಕ್ಕರಿಸಿ ನೀವು ಹೀರೋ ಅಂತ ಘಂಟಾಘೋಷವಾಗಿ ಹೇಳ್ದೆ. ಆದ್ರೆ ಈಗ ಹಸುವಿನ ಮುಖ ಹಾಕೊಂಡು ಹುಲಿ ಅಂತ ತಿಳಿತು.
ರೂಪಾ ಹಾಗಲ್ಲ, ನಾನು
ಮುಟ್ಬೇಡಿ, ನನ್ನ ರೂಪ ಅಂತ ಕರೆಯೋ ಯೋಗ್ಯತೆನೂ ನಿಮ್ಗಿಲ್ಲ. ನನ್ನ ಅಂತಸ್ತಿಗೆ ಮೀರಿ ನಿಮ್ ಸಹವಾಸ ಮಾಡ್ದೆ. ಆದರ್ಶ ವ್ಯಕ್ತಿ, ಮನುಷ್ಯತ್ವ ಇರೋ ಮನುಷ್ಯ ಅಂತ ನಿಮಗ್ ಸಪೋರ್ಟ್ ಮಾಡಿ ನನ್ನ ಆತ್ಮಕ್ ನಾನೇ ಮೋಸ ಮಾಡ್ಕೊಂಡೆ. ನೀವೊಬ್ಬ ಮೋಸಗಾರ.
ಇಲ್ಲ ಇಲ್ಲ ರೂಪಾ,
<laughs> What A fall. ನನ್ನ ಮಗಳನ್ನ ನಾನೇ ನಂಬ್ಸಕ್ಕಾಗೋದಿಲ್ಲ ಅಲ್ಲ?
ಅಷ್ಟೊಂದು ಹಲ್ಕಿಸಿಬೇಡಿ ಮಿಸ್ಟರ್ ಜನಾರ್ದನ್ ರಾವ್. ಇವತ್ತಲ್ಲ ನಾಳೆ ಈ ವಿಷಯ ನಾನೇ ನಿಮ್ ಮಗಳಿಗೆ ಹೇಳಬೇಕು ಅಂತಿದ್ದೆ.
ಅದಕ್ ಮುಂಚೆನೆ ಬಂಡವಾಳ ಬಯಲಾಗೋಯ್ತಲ್ಲ.
ಬಂಡವಾಳ ನಂದು? ನಿಜವಾದ ಬಂಡವಾಳ ಬಯಲಾಗಿದ್ದು ನಂದಲ್ಲ, ಅದು ನಿಮ್ದು, ನಿಮ್ಮ ಪಾರ್ಟ್ನರ್ ಆದ ಮಿಸ್ಟರ್ ರಂಗಧಾಮಯ್ಯನವ್ರದ್ದು, ಮತ್ತೆ ಈ ಕೇಸಿಗೆ ಸಂಬಂಧಪಟ್ಟ ಕೆಲವು ಗಣ್ಯ ರಾಜಕಾರಣಿಯ ವ್ಯಕ್ತಿಗಳದು. ಅದು ಇವತ್ತಲ್ಲ, ನಾಳೆ ಬೆಳಗ್ಗೆ, ಇಲ್ಲಲ್ಲ ಕೋರ್ಟ್ನಲ್ಲಿ. ಆ ನೆಗೆಟಿವ್ಸ್ ಡಾಕ್ಯುಮೆಂಟ್ಸ್ ಎಲ್ಲಿ ಅಂತ ಬೊಂಬಡೆ ಆಗ್ತಾ ಇದ್ರಲ್ಲ ಜನಾರ್ದನ್ ರಾವ್, ಅಷ್ಟೊಂದು ಓದ್ಕೋಬೇಡಿ, ಅವು ಸೇಫ್ ಆಗೇ ಇದ್ದಾವೆ. ನಾಳೆ ಬೆಳಗ್ಗೆ ಎಕ್ಸಿಬಿಟ್ ಎ ಅಂತ ಕೋರ್ಟ್ ಮುಂದೆ ಬರುತ್ತೆ, ನೆಕ್ಸ್ಟ್ ಊರಿನ ಮುಂದೆ, ನೆಕ್ಸ್ಟ್ ಜನಗಳ ಮುಂದೆ. ಚಪ್ಪಲಿ ಹಾರ ಹಾಕ್ಸ್ಕೊಳಕ್ ಸಿದ್ಧವಾಗಿರಿ Janardhan Rao. Best of luck.
ಹೌದಾ? ಸರಿ, ಒಂದ್ ಕೆಲಸ ಮಾಡು, ಆ ನಾಗಪ್ಪಂಗು ರುದ್ರಪ್ಪಂಗು ಅಲ್ಲಿಗೆ ಬರಕ್ ಹೇಳ್ಬಿಡು, ನಾನು ಅಲ್ಲಿಗೆ ಬಂದ್ಬಿಡ್ತೀನಿ.
ಹಲೋ,
ನಾನು JR ಮಾತಾಡ್ತಾ ಇರೋದು.
ಯಾರು? ಜೆ ಆರ?
ಹೌದು.
ಏನ್ ಸಮಾಚಾರ? ಇಷ್ಟು ದಿವಸ ಆದ್ಮೇಲೆ ನಮ್ ಜ್ಞಾಪಕ ಬಂತ ನಿನ್ಗೆ?
ಇಷ್ಟು ದಿವಸ ಕಿತ್ತಾಡಿದ್ವಿ, ಈಗ 4 ಜನದ ಪ್ರಾಣ ಹೋಗುವಂತ ಪರಿಸ್ಥಿತಿ ಬಂದಿದೆ.
ಏನು ಏನ್ ಪ್ರಾಣ ಹೋಗೋ ಪರಿಸ್ಥಿತಿನ? ಏನು ವಿಶೇಷ?
ಇದನ್ನೆಲ್ಲ ಫೋನಲ್ಲಿ ಹೇಳಕ್ಕಾಗಲ್ಲ, ನೀನ್ ಬೇಗ ಹೊರಟು ಬಂದ್ಬಿಡು.
Okay okay.
ಯಾರ್ದೇ ಫೋನು?
ಏ ಜೆ ಆರ್ ದಯ.
ಜೇರ್ದು ಏನಂತ ಅವನಿಗೆ?
ಹಾ, ಮಾತಾಡಕ್ ಬಿಡ್ಸೋತಿಲ್ಲ, ನಡಿ ಹೋಗೋಣ.
ನಾವು 4 ಜನ ಒಟ್ಟಿಗೆ ಇದ್ದಾಗ ಎಲ್ಲರೂ ಚೆನ್ನಾಗೇ ಇದ್ವಿ, ನಮಗೆ ಅಪೋಸಿಷನ್ ಅಂತಾನೆ ಇರ್ಲಿಲ್ಲ. ಆದ್ರೆ ಈಗ ನಾಳೆ ಬೆಳಗ್ಗೆ 10:30 ಗಂಟೆಗೆ ಕೋರ್ಟಿನ ಮುಂದೆ ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗಿತೀನಿ ಅಂತ ಚಾಲೆಂಜ್ ತಗೊಂಡು ಹೋಗಿದ್ದಾನೆ ಆ ನರಸಮ್ಮ.
ಅವನು ಕೋರ್ಟಿಗೆ ಬಂದ್ರೆ ತಾನೇ ನಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜಾಕೋದು.
ಅವನ್ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಅವನ್ ತಾಯಿ ತಮ್ಮ ತಂಗಿನ ತಗೊಂಬಂದ್ ನಮ್ಮ ಹತ್ರ ಇಟ್ಕೊಂಡ್ರೆ ನೇರವಾಗಿ ಇಲ್ಲಿಗೆ ಬರ್ತಾನೆ. ಅವನ್ ಕೋರ್ಟ್ ಹೇಗೆ ಹೋಗ್ತಾನೆ?
ಅವನ್ ಯಾಕೆ ಇಲ್ಲಿ ಕರ್ಕೊಂಡ್ ಬರ್ತೀರಿ?
ಅದಕ್ಕೆ ಯಾಕೆ ಯೋಚನೆ ಮಾಡ್ಬೇಕು ಅಂತೀನಿ. ಅವನ್ನ ಕರ್ಕೊಂಬರೋದಕ್ಕೆ ನಮ್ಮ ತಲೆ ಹೋಗ್ಬೇಕಾದಿಲ್ಲ, ನಮ್ಮ ಮೈ ಇಲ್ವಾ, ಅದು ಹೋಗುತ್ತೆ. ಏಯ್ ಓರೋ ಕರ್ಕೊಂಬನ್ನಿ.
ಶ್ರೀಧರ್, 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 ಶ್ರೀಧರ್,
ರೂಪಾ,
ಶ್ರೀಧರ್, ಶ್ರೀಧರ್, ನೀವು
ರೂಪಾ, ನೀನೇನ್ ಹೇಳ್ಬೇಕು ಅಂತಿದ್ಯಾ ನಾನು ಚೆನ್ನಾಗಿ ಗೊತ್ತು. ನಿಮ್ ತಂದೆ ಅವ್ರ ಚಮಚಗಳನ್ನ ಸೇರಿಸಿ ನನ್ ಕೊಲ್ಲಕ್ ಪ್ರಯತ್ನ ಮಾಡ್ತಾ ಇದ್ದಾನೆ ಅಷ್ಟೇ ತಾನೆ?
ಆದ್ರೂ ನೀವು ಇಷ್ಟು ನಿರ್ಲಕ್ಷ್ಯವಾಗಿ.
<laughs> ಆ ಕಂತ್ರಿ ನಾಯಿಗಳಿಗೆ ಹೆದ್ರವನಲ್ಲ ಈ ನರಸಿಂಹ.
ಆದ್ರೆ ನಿಮ್ ತಾಯಿ, ತಂಗಿ, ತಮ್ಮ.
ಅವ್ರನ್ನ ಸೇಫ್ ಆಗಿ ಎಲ್ಲಿ ಇಡ್ಬೇಕೋ ಅಲ್ಲೇ ಇಟ್ಟಿದ್ದೀನಿ.
ನನಗೆ ಕ್ಷಮಿಸ್ಬಿಡಿ ಶ್ರೀಧರ್, ನಾನು ನಿಮ್ಮನ್ನ ಅರ್ಥ ಮಾಡ್ಕೊಳ್ದೆ ತಪ್ಪಾಗಿ ತಿಳ್ಕೊಂಡ್ಬಿಟ್ಟೆ.
ಹೆದರ್ಕೋಬೇಡಿ, ನಿಮ್ಮಂತ ಚಮಚಗಳನ್ನ ಸಾಯಿಸಿದ್ರೆ ಈ ಕತ್ತಿಗೆ ಅವಮಾನ. ನಿಮ್ಮನ್ನ ಕಳ್ಸಿದಾರಲ್ಲ ಹೇಡಿಗಳು, ಅವ್ರಿಗೆ ಹೋಗಿ ಹೇಳಿ ಯಾವ ಶಕ್ತಿಗೂ ಈ ನರಸಿಂಹನ ಹೋರಾಟ ನಿಲ್ಸಕ್ ತಾಕತ್ತಿಲ್ಲ ಅಂತ. ಹೋಗಿ.
ಹಾವು ಎಷ್ಟೇ ಚಿಕ್ಕದಾಗಿರ್ಲಿ, ಅದನ್ನ ಕೊಲ್ಲೋದಿಕ್ಕೆ ಸರಿಯಾದ ಕೋಲೆ ಆಗಬೇಕು. ಎಲ್ಲ ಬಿಟ್ಟು ಈ ದಡ್ಡನ ಕಳಿಸುವಲ್ಲ, ನಮಗೆ ತಲೆ ಇಲ್ಲ.
ರುದ್ರಪ್ಪ, ನಾಳೆ ಅವನ ಮೂಮೆಂಟ್ಸ್ ಅನ್ನ ನಾವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕು. ಅವನು ಕೋರ್ಟ್ಗೆ ಹೋಗೋ ರಸ್ತೆಯಲ್ಲಿ ಪ್ರತಿ ಹೆಜ್ಜೆಗೂ ನಮ್ಮವ್ರು ಇರಬೇಕು.
ನಮ್ ಕಣ್ಣು ತಪ್ಸೋಗ್ಬಿಟ್ಟ, ಹಾಗೇನೆ ಮಾಡೋದು.
ರುದ್ರಪ್ಪ, ಅವನು ಹೊಕ್ಕ ಬೆಲಕ್ಕೆ ಕಲ್ಗಿಡಬೇಕು ಅಂತಾನೆ JR ಹೇಳ್ತಾ ಇರೋದು.
ಸುಮ್ನೆ ಕೂತ್ಗೆ ನಾಗಪ್ಪ, ಬರೀ ಕನ್ಫ್ಯೂಸ್ ಮಾಡಿ ಹಾಕ್ಬೇಡ.
ಹಾಗೂ ಒಂದ್ ವೇಳೆ ಅವನು ತಪ್ಪಿಸ್ಕೊಂಡ್ರೆ ನಮ್ಮ ಮನುಷ್ಯ ನಟ್ವರ್ ಲಾಲ್ ಇದಾನಲ್ಲ, ಅವನ್ನ ಕೋರ್ಟ್ ಹತ್ರ ನಿಲ್ಸೋಣ. ಮಿಕ್ಕ ಕಥೆಯನ್ನ ಅವನು ಮುಕ್ತಾಯ ಮಾಡ್ತಾನೆ.
ಫಿರ್ಯಾದಿಯು ಸಕಾಲಕ್ಕೆ ಬರದೇ ಇರುವ ಕಾರಣದಿಂದ court is.
Excuse me your honour, ದುಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು, ಮಾನಗೆಟ್ಟ ಶ್ರೀಮಂತರು ಮಾಡಿರೋ ಅನ್ಯಾಯ ಅಕ್ರಮಗಳನ್ನ ಸಾಕ್ಷಿ ಸಮೇತ ಕೋರ್ಟ್ ಅಲ್ಲಿ ನಿರೂಪಿಸ್ತೀನಿ ಅಂತ ಹೇಳಿದಕ್ಕೆ ರಸ್ತೆ ಅಡ್ಡ ಹಾಕಿ ನಾನು ಸಾಯಿಸಕ್ಕೆ ಪ್ರಯತ್ನ ಪಟ್ಟರು your honour.
ಯಾರವರು?
ಇವರೇ your honour, ನಾನು ಹೇಳಿದ ಸಮಾಜದ ಸೋ ಕಾಲ್ಡ್ ಗಣ್ಯ ವ್ಯಕ್ತಿಗಳು ಅನ್ಸ್ಕೊಂಡಿರೋ ಗೋಮುಖ ವ್ಯಾಘ್ರಗಳು, ದೇಶದ ಬಕ್ಸನ ಲೂಟಿ ಹೊಡಿತಾ ಇರೋ ಸ್ವಾರ್ಥ ಹೆಗ್ಗಣಗಳು. ಹೆಗ್ಗಣ ನಂಬರ್ 1 JR. ದೊಡ್ಡ ದೊಡ್ಡ ಸರ್ಕಾರಿ ಅಧಿಕಾರಿಗಳಿಗೆ ಗುಂಡು ಹಾಕಿಸಿ ಟೆಂಡರ್ಗಳನ್ನು ಲಪ್ತಾಯಿಸಿಕೊಂಡು ಬಡವರ ಬೆವರಿನ ಸಂಪಾದನೆಯಿಂದ ಮಹಡಿ ಮೇಲೆ ಮಾಡಿ ಮನೆ ಕಟ್ತಾ ಇರೋ ಈ ಜನಾರ್ದನ್ ರಾವ್, ಮತ್ತೆ ಈ ಮಹಾನ್ ಭಾವನಿಗೆ ಸಹಾಯ ಮಾಡ್ತಾ ಇರೋ ಈ ಮಹಾನ್ ಸರ್ಕಾರಿ ಅಧಿಕಾರಿಗಳು. ಅದಕ್ಕೆ ಸಾಕ್ಷಿ ಹೆಗ್ಗಣ ನಂಬರ್ 2 ರಂಗಧಾಮಯ್ಯ. ಕೋಟ್ಯಾಂತರ ರೂಪಾಯಿಗಳನ್ನ ಕೊಳ್ಳೆ ಹೊಡೆದು ಅದನ್ನು ರಹಸ್ಯವಾಗಿ ಸ್ವಿಸ್ ಬ್ಯಾಂಕ್ ಅಲ್ಲಿ ಇಟ್ಟಿರೋ ಗ್ರೇಟ್ ಗೃಹ ಮಂತ್ರಿ ಜಿ. ಅಷ್ಟೇ ಅಲ್ಲ, ಅಳಿಯನ ಹೆಸರಲ್ಲಿ ಅರಸೀಕೆರೆನಲ್ಲಿ 500 ಎಕರೆ ಜಮೀನು, ಮಗನ ಹೆಸರಲ್ಲಿ ಮೈಸೂರಿನಲ್ಲಿ 30 ಮನೆಗಳನ್ನ ಮಾಡಿರೋ ಮಹಾನ್ ಸಮಾಜ ಸೇವಕ. ಹೆಗ್ಗಣ ನಂಬರ್ 3 ಮತ್ತು 4 ನಟ್ವರ್ ಲಾಲ್ ಮತ್ತವ್ರ ಮಗ ಬನ್ಸಿಲಾಲ್. ದೇಶ ವಿದೇಶಗಳ ಜೊತೆಯಲ್ಲಿ ಸೇರಿ ಸ್ಮಗ್ಲಿಂಗ್ ಮಾಡಿದಲ್ದೆ ಮೋಸದಿಂದ ಸರ್ಕಾರಿ ಸಾರಾಯಿ ಕಾಂಟ್ರಾಕ್ಟ್ ಪಡೆದು ಅದರ ಕಲ್ ಸಾರಾಯಿ ಬೆರೆಸಿ ಅನೇಕ ಜನರನ್ನ ಸಾಯಿಸಿರೋ ಕ್ರೂರ ಮೃಗಗಳು. ಕೊನೆಯದಾಗಿ your honour, ಹೆಗಣ ನಂಬರ್ 5 ಮತ್ತು 6 ನಾಗಪ್ಪ ಮತ್ತು ರುದ್ರಪ್ಪ. ರಾಜಕೀಯ ವೇಷ ಹಾಕಿ ರಾಜಕೀಯ ಬೆಂಬಲನ ಕೈಯಲ್ಲಿಟ್ಕೊಂಡು ಎಷ್ಟೋ ನಿರುದ್ಯೋಗಿ ಹೆಣ್ಣು ಮಕ್ಕಳನ್ನ ಸೂಳೆರನ್ನಾಗಿ ಮಾಡಿ ಅವ್ರನ್ನ ವೇಶ್ಯಾಗೃಹದಲ್ಲಿ ಬಂಧಿಸಿರೋ ನೀಚ ದಲ್ಲಾಳಿಗಳು. ಅದಕ್ಕೆ ಸಾಕ್ಷಿ ಇಂಥ ಸಮಾಜ ದ್ರೋಹಿಗಳ ಸ್ವಾರ್ಥದಿಂದ ನಮ್ಮ ದೇಶದ ನಿರುದ್ಯೋಗಿಗಳ ಸಮಸ್ಯೆ ಬೆಳೆದು ಎಷ್ಟೋ ಯುವಕರು ಇವರಿಗೆ ಬಲಿ ಆಗ್ತಾ ಇದ್ದಾರೆ. ಇಂಥ ಸಮಾಜ ಕಂಟಕರಿಗೆ, ಇಂಥ ಗೋಮುಖ ವ್ಯಾಘ್ರಗಳಿಗೆ ಏನ್ ಶಿಕ್ಷೆ ಕೊಡ್ತೀರಾ? ಏನ್ ಶಿಕ್ಷೆ ಕೊಡ್ತೀರಾ your honour?
ಶಿಕ್ಷೆ ಆಗ್ಬೇಕಾಗಿರೋದು ನಮಗಲ್ಲ ಇವರ ಆನರ್.
ಗಣ್ಯ ವ್ಯಕ್ತಿಗಳಾದ ನಮ್ಮನ್ನ ಅಪರಾಧಿಗಳು ಅಂತಿದ್ದಾನೆ ಇವರ ಆನರ್.
ಈ ನರಸಿಂಹ ನಮ್ಮನ್ನೆಲ್ಲ ಚೀಟ್ ಮಾಡ್ತಾ ಇದ್ದಾನೆ.
ಕಾನೂನನ್ನ ಕೈಗೆ ತಗೊಂಡಿದ್ದು ಮೊದಲನೇ ತಪ್ಪು.
ನಾನು ಕಾನೂನನ್ನ ಯಾವತ್ತೂ ಕೈಗೆ ತಗೊಂಡಿಲ್ಲ, ಬದಲಾಗಿ ಅದೇ ಕಾನೂನಿನ ಶಕ್ತಿನ ಬಲ ಪಡಿಸಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಈ ನರಸಿಂಹ ಅವತಾರದಲ್ಲಿ ಇವ್ರ ಮುಖವಾಡಗಳನ್ನ ಕಿತ್ತಾಕಕ್ಕೆ ಸ್ಫೂರ್ತಿ ಇನ್ಸ್ಪೆಕ್ಟರ್ ಭಾಸ್ಕರ್. ದೊಡ್ಡ ದೊಡ್ಡ ಅಧಿಕಾರಿಗಳ ಕಪಿ ಮುಷ್ಟಿಯಲ್ಲಿ ಸಿಕ್ಕಾಕೊಂಡು ಇವರೇ ಕ್ರಿಮಿನಲ್ಸ್ ಅಂತ ಗೊತ್ತಿದ್ದು ಅವ್ರನ್ನ ಹಿಡಿಯಕ್ಕಾಗದೇ ಇರೋ ಈ ನಿಷ್ಠಾವಂತ ಅಧಿಕಾರಿ ಮತ್ತು ನನ್ನ ಗುರಿ ಒಂದೇ ಆಗಿತ್ತು your honour.
ನಮ್ಮ ದೇಶದ ಯುವ ಜನಾಂಗ ನಿರುದ್ಯೋಗದ ಜಿಗುಪ್ಸೆಯಿಂದ ನನ್ನ ಸ್ನೇಹಿತ ವಿಶ್ವನ ಹಾಗೆ ಆತ್ಮಹತ್ಯೆ ಮಾಡ್ಕೋಬಾರ್ದು ಅಂತ, ದ್ವೇಷದಿಂದ ಆಕ್ರೋಶದಿಂದ ನಕ್ಸಲೈಟ್ಗಳಾಗಬಾರ್ದು ಅಂತ, ದಾರಿ ತಪ್ಪಿ ಗಾಂಜಾ ಚರಸ್ ಅಫೀಂ ಸೂಳೆಗಾರಿಕೆಗೆ ಬಲಿ ಆಗ್ಬಾರ್ದು ಅಂತ. ಇದು ತಪ್ಪ your honour? ಇವ್ರು ದೋಚ್ಕೊಂಡು ಸ್ವಿಸ್ ಬ್ಯಾಂಕ್ ಅಲ್ಲಿ ಬಚ್ಚಿಟ್ಟಿರೋ ಕಪ್ಪು ಹಣ ನಮ್ಮ ದೇಶದ ಉಪಯೋಗಕ್ಕೆ ಬರ್ಲಿ ಅಂತ ಅದನ್ನ ನಿಮ್ ಮುಂದೆ ತಂದಿಟ್ಟಿದ್ದು ತಪ್ಪ your honour? ಇಂಥ ದುಷ್ಟ ರಾಜಕೀಯ ನಾಯಕರನ್ನ, ಲಂಚಕೋರ ಅಧಿಕಾರಿಗಳನ್ನ ಗಲ್ಲಿಗೇರಿಸಿ ಅಂತ ಯುವ ಜನಾಂಗದ ಕೂಗು ತಪ್ಪ your honour? ಕರುಳು ಕಿತ್ತು ಬರುವಂತ ಈ ಕೂಗನ್ನ ಈ ಸಮಾಜ ಶೋಷಕರು ನಿರ್ದಾಕ್ಷಿಣ್ಯವಾಗಿ ಹೊಸ್ಕಾಕ್ತಾ ಇದ್ದಾರೆ. ಅವ್ರ ಕಾಲಡಿಗೆ ಸಿಕ್ಕಿದ್ದು ಯುವ ಜನಾಂಗದ ಕೂಗಷ್ಟೇ ಅಲ್ಲ, ನಮ್ಮ ಆಸೆ, ಆಕಾಂಕ್ಷೆ, ಭವಿಷ್ಯ. ಮಧ್ಯಮ ವರ್ಗದ ಕನಸುಗಳನ್ನ ಚರಂಡಿಲಿ ಹರಿದೋಗಾಗ ಮಾಡಬೇಡಿ your honour. ಯುವ ಜನಾಂಗ ಬದುಕಕ್ಕೆ, ಬೆಳೆಯೋಕ್ಕೆ ಒಂದು ಹೊಸ ದಾರಿ ತೋರಿಸ್ಕೊಡಿ. Give us a job, please give us a job, give us a job.
Order, order, order. ಈ ಕೋರ್ಟಿಗೆ ಒದಗಿಸಿರುವ ಸಾಕ್ಷ್ಯಾಧಾರಗಳಿಂದ ಈ ಊರಿನ ಗಣ್ಯ ವ್ಯಕ್ತಿಗಳಾದ ಜನಾರ್ದನ್ ರಾವ್, ರಂಗಧಾಮಯ್ಯ ಮತ್ತು ಕೆಲವು ಸರ್ಕಾರಿ ಅಧಿಕಾರಿಗಳಿಗೆ ತಲಾ 10 ವರ್ಷಗಳ ಕಾಲ ಕಠಿಣ ಶಿಕ್ಷೆ ವಿಧಿಸಲಾಗಿದೆ. ಹಾಗೂ ನಾಗಪ್ಪ, ರುದ್ರಪ್ಪ, ನಟವರ್ಲಾಲ್, ಬನ್ಸಿಲಾಲ್ ಅವರುಗಳಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ. ದುಷ್ಟರ ಬೆದರಿಕೆಗೆ ಎದೆಗೊಟ್ಟು ದಿಟ್ಟ ಸಾಹಸ ಮಾಡಿದ ಶ್ರೀಧರ್ ಉರುಫ್ ನರಸಿಂಹನಿಗೆ ನಿರುದ್ಯೋಗ ನಿರ್ಮೂಲನಾ ಸಮಿತಿಯ ಸಲಹೆಗಾರನನ್ನಾಗಿ ಉದ್ಯೋಗಕ್ಕೆ ತೆಗೆದುಕೊಳ್ಳುವಂತೆ ಈ ನ್ಯಾಯಾಲಯ ತೀರ್ಪು ನೀಡುತ್ತದೆ.